ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇ ದಿನಪ್ಪ ಅಂದರೆ ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಆಯ್ತು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಬೆಲೆ ಬಾಳುವಂಥ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರಪ್ಪ ಅಂದ್ರೆ ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. 9743276555 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ವಿಶೇಷವಾಗಿ ಈ ಒಂದು ಮಂತ್ರದಿಂದ ನಿಮ್ಮ ಜೀವನಕ್ಕೆ ಬಂದಂಥ ಅನೇಕ ರೀತಿಯ ಸಮಸ್ಯೆಗಳನ್ನ ಯಾವ ರೀತಿ ನಿವಾರಣೆ ಮಾಡೋದು ನೋಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಬನ್ನಿ. ಇವತ್ತು ನಾವು ವಿಶೇಷವಾಗಿ ಈ ಒಂದು ಮಂತ್ರದಿಂದ ಒಂದು ವಸ್ತು ಹಾಕಿ ಯಾವ ರೀತಿ ನಿಮ್ಗೆ ಇಷ್ಟಪಟ್ಟಂಥ ವಸ್ತುಗಳನ್ನಾಗಿರ್ಬೋದು ಅಥವಾ ನಿಮ್ಮ ಇಷ್ಟಪಟ್ಟಂಥ ವ್ಯಕ್ತಿಗಳನ್ನಾಗಿರ್ಬೋದು ಅಥವಾ ನೀವು ಅಂದ್ಕೊಂಡಂಥ ಕೆಲಸಗಳನ್ನಾಗಿರ್ಬೋದು ಯಶಸ್ವಿಯಾಗಿ ಯಾವ ರೀತಿ ಮಾಡೋದನ್ನು ನೋಡೋಣ. ಅದಕ್ಕೆ ವಿಶೇಷವಾಗಿ ಒಂದು ಪೇಪರ್ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಗ್ರಹ ವಿದ್ಯಾತ್ಮಿಕ ನಮಃ, ಗ್ರಹ ವಿದ್ಯಾತ್ಮಿಕ ನಮಃ ಮೂರು ಸರಿ ಬರೀರಿ. ಗ್ರಹ ವಿದ್ಯಾತ್ಮಿಕ ನಮಃ, ಗ್ರಹ ವಿದ್ಯಾತ್ಮಿಕ ನಮಃ, ಗ್ರಹ ವಿದ್ಯಾತ್ಮಿಕ. ಗೊತ್ತಾಗಿಲ್ಲ ಅಂದ್ರೆ ಬೇಕಾದ್ರೆ ಕಾಲ್ ಮಾಡಿ ಕೇಳಿ, ನಂಬರ್ ಇರುತ್ತೆ. ಗ್ರಹ ವಿದ್ಯಾತ್ಮಿಕ ನಮಃ ನೋಡಿ, ಈ ಥರ ಮೂರು ಸರಿ ಬರ್ಬಿಡಿ. ಗ್ರಹ ವಿದ್ಯಾತ್ಮಿಕ ನಮಃ, ಗ್ರಹ ವಿದ್ಯಾತ್ಮಿಕ ನಮಃ ಅಂತ ಬರೆದು ನಿಮ್ಗೆ ಯಾವುದೇ ರೀತಿ ಖರ್ಚಿರಲ್ಲ. ಪ್ರತಿದಿನ ಒಂದು ಮಾಡ್ಕೊಳ್ಳಿ. ಈ ಥರ ಬರೆದು ವಿಶೇಷವಾಗಿ ಒಂದು ಬಾಕ್ಸ್ ಹಾಕ್ಬಿಡಿ. ನೋಡಿ, ಈ ಥರ ಬಾಕ್ಸ್ ಹಾಕ್ಬಿಟ್ಟು ವಿಶೇಷವಾಗಿ ಗ್ರಹ ವಿದ್ಯಾತ್ಮಿಕ ನಮಃ ಇಲ್ಲಿ ನಾಲ್ಕು ಕಡೆ ಏನು ಮಾಡ್ಬೇಕಂದ್ರೆ ನೀವು ಸ್ವಸ್ತಿಗೆ ಬರೀಬೇಕಾಗತ್ತೆ. ಈ ಥರ ಓಂ ಗ್ರಹ ವಿದ್ಯಾತ್ಮಿಕ ನಮಃ ಅಂತ ಬರೆದು ಸ್ವಲ್ಪ ವಿಭೂತಿ ತಗೊಂಡು ವಿಶೇಷವಾಗಿ ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಮತ್ತೆ ಎಲ್ಲರಿಗೂ ಧನ್ಯವಾದಗಳು, thank you universe ಅಂತೇಳಿ ವಿಶೇಷವಾಗಿ ಈ ಥರ ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ, ಹಣ ಅಥವಾ ಯಾರಾದರೂ ವ್ಯಕ್ತಿ ಅಥವಾ ಏನೇ ಇದ್ರೂ ಕೂಡ ವಿಶೇಷವಾಗಿ ಈ ಥರ ಇದನ್ನ ಕೇಳಿಕೊಂಡು ಇದನ್ನ ವಿಶೇಷವಾಗಿ ಈ ಥರ ಮಡ್ಚ್ಬಿಡಿ. ಈ ಥರ ಮಡ್ಚ್ಬಿಟ್ಟು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ 21 ಸರಿ ದೃಷ್ಟಿ ತೆಗೀರಿ. 1 2 3 4 5 6 7 8 9 10 11 12 13 14 15 16 17 18 19 20 21 ಈ ಥರ 21 ಸಲ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗಿ ನೀರಲ್ಲಿ ಬಿಟ್ಬಿಡಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.